ಹಾಲನ್ನು ಕಡೆದಾಗ ಕೆನೆ ಯಾವ ಒತ್ತಡದಿಂದ ಬೇರ್ಪಡಿಸುತ್ತದೆ? ಕೇಂದ್ರಗಾಮಿ ಒತ್ತಡ, ಕೇಂದ್ರ ತ್ಯಾಗಿ ಒತ್ತಡ, ಘರ್ಷಣೆಯ ಒತ್ತಡ, ಗುರುತ್ವಾಕರ್ಷಣೆಯ ಒತ್ತಡ. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ, ಕೇಂದ್ರ ತ್ಯಾಗಿಯ ಒತ್ತಡ. ಕಾಂಗ್ರೆಸ್ ಅಧಿವೇಶನದ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆ ಯಾರು? ಸರೋಜಿನಿ ನಾಯ್ಡು, ಅನಿ ಬೆಸೆಂಟ್, ಕಮಲಾದೇವಿ, ಇಂದಿರಾ ಗಾಂಧಿ. ಇಲ್ಲಿ ಸರಿಯಾದ ಉತ್ತರ ಅನಿ ಬೆಸೆಂಟ್. ಅನಿ ಬೆಸೆಂಟ್ ಅವರು ಈ ಕಾಂಗ್ರೆಸ್ ಅಧಿವೇಶನದ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷತೆಯ ಸ್ಥಾನವನ್ನು ವಹಿಸಿರ್ತಕ್ಕಂತಹದ್ದು. ರಿಕ್ಟರ್ ಮಾಪನದಲ್ಲಿ ಏನನ್ನು ಅಳೆಯುತ್ತಾರೆ? ರಿಕ್ಟರ್ ಮಾಪನದಲ್ಲಿ ಏನನ್ನು ಅಳಿತಾರೆಪ್ಪ ಅಂದ್ರೆ ಭೂಕಂಪ. ಈ ಭೂಕಂಪವನ್ನು ಅಳೆಯಲು ರಿಕ್ಟರ್ ಮಾಪನವನ್ನು ಬಳಸ್ತಕ್ಕಂತಹದ್ದು. ಐದನೆಯ ಪ್ರಶ್ನೆ, ಗುಪ್ತರ ಕಾಲದಲ್ಲಿ ಈ ಸಾಹಿತಿ ಸೇರಿಲ್ಲ. ಗುಪ್ತರ ಕಾಲದ ಈ ಸಾಹಿತಿ ಸೇರಿಲ್ಲ ಅಂತ ಪ್ರಶ್ನೆ ಇದೆ. ಇಲ್ಲಿ ಕಾಳಿದಾಸ, ಬಾಣಭಟ್ಟ, ಭಾಸ, ಶೂದ್ರಕ. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಬಾಣಭಟ್ಟ. ಆರನೆಯ ಪ್ರಶ್ನೆ, ಈ ಕೆಳಗಿನ ಯಾವ ಗುಂಪಿನ ರಕ್ತ ಹೊಂದಿರುವವನು ಯಾರಿಗೆ ಬೇಕಾದರೂ ತನ್ನ ರಕ್ತವನ್ನ ದಾನ ಮಾಡಬಹುದು? AB, A, B, O. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಓ. ಓ ಬ್ಲಡ್ ಗ್ರೂಪ್ ಇರ್ತಕ್ಕಂತಹ ವ್ಯಕ್ತಿ ಎಲ್ಲರಿಗೂ ದಾನವನ್ನ ಮಾಡ್ತಕ್ಕಂಥದ್ದು. ಇನ್ನು ಎ ಬಿ ಇರ್ತಕ್ಕಂಥವನು ಎಲ್ಲರಿಂದ ಸ್ವೀಕಾರಿಯಾಗಿರ್ತಾನೆ. ಓ ಎನ್ನುವನು ದಾನಿ ಆದರೆ ಎ ಬಿ ಎನ್ನುವನು ಸ್ವೀಕಾರಿಯಾಗಿರ್ತಾನೆ. ಇದನ್ನ ಸರಿಯಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಡಿ. ವಿಟಮಿನ್ ಸಿ ಎನ್ನುವುದು ಅಸ್ಟಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಟ್ರಿಕ್ ಆಮ್ಲ, ಯಾವುದೂ ಅಲ್ಲ. ವಿಟಮಿನ್ ಸಿ ಎಂಬುದು ಸಿಟ್ರಿಕ್ ಆಮ್ಲ ಸ್ನೇಹಿತರೆ, ಸಿಟ್ರಿಕ್ ಆಮ್ಲ. ಇಲ್ಲಿ ಆಪ್ಷನ್ ಬಿ ಸರಿಯಾದ ಉತ್ತರ. ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ ಎನ್ನುವ ಘೋಷಣೆಯನ್ನು ಮಾಡಿದವರು ಯಾರು? ಜವಾಹರ್ಲಾಲ್ ನೆಹರು, ಬಾಲ್ ಗಂಗಾಧರ್ ತಿಲಕ್, ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ನೀಡ್ತಕ್ಕಂಥವ್ರು ಮಹಾತ್ಮ ಗಾಂಧಿಯವರು. ಒಂಬತ್ತನೆಯ ಪ್ರಶ್ನೆ, ಸಮರಸವೇ ಜೀವನ, ಸಮರಸವೇ ಜೀವನ ಈ ಕೃತಿಯನ್ನು ಬರೆದವರು ಯಾರು? ರಾವ್ ಬಹದ್ದೂರ್, ಭಾರತಿ ಸುತ, ವಿಕೃ ಗೋಕಾಕ್, ಯಾರೂ ಅಲ್ಲ. ಇಲ್ಲಿ ಸರಿಯಾದ ಉತ್ತರ ವಿಕೃ ಗೋಕಾಕ್ ಅವರು ಈ ಸಮರಸವೇ ಜೀವನ ಎಂಬ ಕೃತಿಯನ್ನ ಬರೆದಿದ್ದಾರೆ. ಹತ್ತನೆಯ ಪ್ರಶ್ನೆ ಈ ರೀತಿಯಾಗಿದೆ, ರಾಷ್ಟ್ರಗೀತೆಯನ್ನು ಹಾಡಲು ಹಿಡಿಯಬಹುದಾದ ಸಮಯ ಎಷ್ಟು? 80 ಸೆಕೆಂಡ್, 60 ಸೆಕೆಂಡ್, 52 ಸೆಕೆಂಡ್, 70 ಸೆಕೆಂಡ್. ಇಲ್ಲಿ ಸರಿಯಾದ ಉತ್ತರ 52 ಸೆಕೆಂಡ್. ನಮ್ಮ ರಾಷ್ಟ್ರಗೀತೆಯನ್ನು ಹಾಡಲು ತೆಗೆದುಕೊಳ್ಳಬೇಕಾಗಿರ್ತಕ್ಕಂತಹ ಅವಧಿ ಎಷ್ಟಪ್ಪ ಅಂದ್ರೆ 52 ಸೆಕೆಂಡ್. 11ನೇ ಪ್ರಶ್ನೆ, ಯಾರ ವಿರುದ್ಧ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ? ಯಾರ ವಿರುದ್ಧ ಈ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲಪ್ಪ ಅಂದ್ರೆ ರಾಜ್ಯಗಳು, ಮುನ್ಸಿಪಾಲ್ಟಿಗಳು, ಖಾಸಗಿ ವ್ಯಕ್ತಿಗಳು, ಜಿಲ್ಲಾ ಬೋರ್ಡ್ಗಳು. ಇಲ್ಲಿ ಯಾರ ವಿರುದ್ಧ ಹೊರಡಿಸಂಗಿಲ್ಲಪ್ಪ ಅಂದ್ರೆ ಖಾಸಗಿಯ ವ್ಯಕ್ತಿಗಳ ವಿರುದ್ಧ ಈ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಸಾಧ್ಯವಿಲ್ಲ.
12ನೆಯ ಪ್ರಶ್ನೆ, ಕೀಟಗಳು ಈ ವರ್ಗಕ್ಕೆ ಸೇರುತ್ತವೆ. ಕೀಟಗಳು ಈ ವರ್ಗಕ್ಕೆ ಸೇರ್ತವೆ. ಮಣ್ಣು ಹುಳುಗಳು, ಸಂಧಿಪದಿಗಳು, ಕಠಿಣ ಚರ್ಮಿಗಳು, ಯಾವುದೂ ಅಲ್ಲ. ಈ ಕೀಟಗಳು ಯಾವುದಕ್ಕೆ ಸೇರ್ತವಪ್ಪ ಅಂದ್ರೆ ಇವು ಕೀಟಗಳು ಸಂಧಿಪದಿಗಳೆಂಬ ವರ್ಗಕ್ಕೆ ಸೇರ್ತಕ್ಕಂತಹದ್ದು. 13ನೇ ಪ್ರಶ್ನೆ, ಅಸ್ಪೃಶ್ಯತೆ ನಿರ್ಮೂಲನೆ ಮಾಡಿದ ಸಂವಿಧಾನದ ವಿಧಿ ಯಾವುದು? 15, 18, 19, 17. 17 ಸ್ನೇಹಿತರೆ, ಇದು ಸರಿಯಾಗಿರ್ತಕ್ಕಂತಹ ಉತ್ತರ. ಸ್ನೇಹಿತರೆ, ಈ ಅಸ್ಪೃಶ್ಯತೆ ನಿವಾರಣೆ ಮಾಡ್ತಕ್ಕಂತಹ ವಿಧಿ ಪ್ರತಿಯೊಂದು ಎಕ್ಸಾಮ್ನಲ್ಲಿ ಕೇಳ್ತಕ್ಕಂತಹ ಮಾರ್ಕ್ಸ್. ಯಾರಾದರೂ ಹೊಸಬರು ಇದ್ರೆ ಇದನ್ನ ಕ್ಯಾಚ್ ಹಾಕೊಂಡ್ಬಿಡಿ ಸ್ನೇಹಿತರೆ. ಅಸ್ಪೃಶ್ಯತೆ ಅನ್ನೋದು ಪ್ರತಿಯೊಂದು ಎಕ್ಸಾಮಲ್ಲಿ ಕೇಳ್ತಕ್ಕಂಥದ್ದು. ಹೊಸಬರಾಗಿದ್ರೆ ಇಂತಹದ್ದನ್ನು, ಈ ಅಸ್ಪೃಶ್ಯತೆ ಆಗಿರ್ಬೋದು, ಕರ್ನಾಟಕದ ಅತ್ಯಂತ ದೊಡ್ಡ ಬೆಟ್ಟ ಆಗಿರ್ಬೋದು, ವಿಶ್ವದ ಅತ್ಯಂತ ದೊಡ್ಡ, ಇಂಥ ಸಿಂಪಲ್ ಆಗಿರ್ತಕ್ಕಂತಹ ಪ್ರಶ್ನೆಗಳು ರಿಪೀಟೆಡ್ ರಿಪೀಟೆಡ್ ಒಂದು 10 ಪ್ರಶ್ನೆಗಳಿವೆ ಸ್ನೇಹಿತರೆ. ಅವುಗಳನ್ನು ನೀವು ಹೊಸಬರು ಯಾರಾದರೂ ಇದ್ರೆ, ಹೊಸಬರು ಈ ಎಲ್ಲ ಒಂದು ನಾಲ್ಕೈದು ಸಾರಿ ಎಕ್ಸಾಮ್ ಬರೆದವರಿಗೆ ಅದೆಲ್ಲ ಗೊತ್ತಾಗಿರುತ್ತೆ. ಆದರೆ ಹೊಸಬರು ಈ ವರ್ಷ ಕಾಲಿಡ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಂಥವ್ರು ಇಂತಹ ಪ್ರಶ್ನೆಗಳನ್ನು ಕ್ಯಾಚ್ ಹಾಕೊಳ್ಳಿ. 14ನೇ ಪ್ರಶ್ನೆ, ಅರಾವಳಿ ಬೆಟ್ಟಗಳ ಸಾಲಿನಲ್ಲಿ ಈ ಎತ್ತರವಾದ ಬೆಟ್ಟ ಯಾವುದು? ಅಬು ಬೆಟ್ಟ, ಗುರು ಶಿಖರ, ಮುಳ್ಳಯ್ಯನಗಿರಿ, ಇವುಗಳಲ್ಲಿ ಯಾವುದೂ ಅಲ್ಲ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ, ಈ ಅರಾವಳಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರ ಸ್ನೇಹಿತರೆ ಗುರು ಶಿಖರ. ಗುರು ಶಿಖರ ಇದು ಅರಾವಳಿಯಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಬೆಟ್ಟವಾಗಿದೆ. 15ನೇ ಪ್ರಶ್ನೆ, ಹೆಬಿಯಸ್ ಕಾರ್ಪಸ್ ರಿಟ್ ಎಂದರೆ? ಹೆಬಿಯಸ್ ಕಾರ್ಪಸ್ ರಿಟ್ ಎಂದರೆ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವುದು, ನಾವು ಆಜ್ಞೆ ಮಾಡುವುದು, ಸ್ವಾಭಾವಿಕ ಅನೂರ್ಜಿತ ಆದೇಶವಾಗಿದೆ. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ, ಈ ಹೆಬಿಯಸ್ ಕಾರ್ಪಸ್ ಅಂದರೆ ಒಬ್ಬ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವುದು. ಆಪ್ಷನ್ ಎ ಸರಿಯಾದ ಉತ್ತರ. 16ನೇ ಪ್ರಶ್ನೆ, ಪುಲಿಟ್ಜರ್ ಪ್ರಶಸ್ತಿ ಇದಕ್ಕೆ ನೀಡುತ್ತಾರೆ. ಕ್ರೀಡೆಗಳು, ವಿಜ್ಞಾನ, ಸಂಗೀತ, ಪತ್ರಿಕೋದ್ಯಮ. ಸರಿಯಾದ ಉತ್ತರ ಸ್ನೇಹಿತರೆ, ಪತ್ರಿಕೋದ್ಯಮಕ್ಕಾಗಿ ಈ ಪ್ರಶಸ್ತಿಯನ್ನ ನೀಡ್ತಕ್ಕಂತಹದ್ದು. 1857ರ ಸಿಪಾಯಿ ದಂಗೆ ಎಲ್ಲಿಂದ ಆರಂಭವಾಯಿತು? ಸಿಪಾಯಿ ದಂಗೆ ಎಲ್ಲಿಂದ ಆರಂಭವಾಯಿತು ಅಂತ ಪ್ರಶ್ನೆ ಇದೆ. ದೆಹಲಿ, ಬ್ಯಾರಕ್ಪುರ್, ಮೇರತ್, ಕಾನ್ಪುರ್. ಈ ಸಿಪಾಯಿ ದಂಗೆ ಮೀರತ್ನಿಂದ ಆರಂಭ ಆಗ್ತದೆ ಸ್ನೇಹಿತರೆ, ಮೀರತ್. ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ? ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ? ಸಮಾನತೆಯ ಹಕ್ಕು, ಸಾಂಸ್ಕೃತಿಕ ಮತ್ತು ಶಿಕ್ಷಣದ ಹಕ್ಕು, ಸ್ವತ್ತಿನ ಹಕ್ಕು, ಸ್ವಾತಂತ್ರ್ಯದ ಹಕ್ಕು. ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ, ಯಾವುದು ಮೂಲಭೂತ ಹಕ್ಕು ಅಲ್ಲಪ್ಪ ಅಂದ್ರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಸ್ವತ್ತಿನ ಹಕ್ಕು ಎನ್ನುವುದು ಇದು ಮೂಲಭೂತ ಹಕ್ಕು ಆಗಿರುವುದಿಲ್ಲ. 19ನೇ ಪ್ರಶ್ನೆ, 3 ದುಂಡು ಮೇಜಿನ ಪರಿಷತ್ನಲ್ಲಿ ಭಾಗವಹಿಸಿದವರು ಯಾರು? 3 ದುಂಡು ಮೇಜಿನ ಸಮ್ಮೇಳನಗಳು ನಡೀತವೆ ಸ್ನೇಹಿತರೆ. ಆ ದುಂಡು ಮೇಜಿನ ಸಮ್ಮೇಳನ ಭಾಗವಹಿಸ್ತಕ್ಕಂಥವ್ರು ಯಾರು ಅಂತ ಪ್ರಶ್ನೆ ಇದೆ. Doctor B R Ambedkar, Mohammed Ali Jinnah, Mahatma Gandhi, Annie Besant. ಈ 3 ದುಂಡು ಮೇಜಿನ ಸಮ್ಮೇಳನಗಳಲ್ಲಿ ಭಾಗವಹಿಸ್ತಕ್ಕಂಥವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. 3 ದುಂಡು ಮೇಜಿನಲ್ಲಿ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಕ್ಕಂತಹ ಏಕೈಕ ವ್ಯಕ್ತಿಯಪ್ಪ ಅಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು.
20ನೇ ಪ್ರಶ್ನೆ, ಆಸ್ತಿಯ ಹಕ್ಕು ಈಗ ಮೂಲಭೂತ ಹಕ್ಕಾಗಿದೆ, ಕಾನೂನು ಹಕ್ಕಾಗಿದೆ, ಸಂವಿಧಾನದ ಹಕ್ಕಾಗಿದೆ, ಮೇಲಿನ ಎಲ್ಲವೂ ಆಗಿರ್ತಕ್ಕಂತಹ ಆಪ್ಷನ್ ಇದೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಈ ಮೂಲಭೂತ ಅನ್ನೋದು ಮೊದಲು ಮೂಲಭೂತ, ಈ ಆಸ್ತಿ ಹಕ್ಕು ಮೊದಲು ಮೂಲಭೂತ ಹಕ್ಕಿತ್ತು, ಆದರೆ ಈಗ ಇದೊಂದು ಕಾನೂನುಬದ್ಧವಾಗಿರ್ತಕ್ಕಂತಹ ಹಕ್ಕಾಗಿದೆ. 21ನೇ ಪ್ರಶ್ನೆ, ಛತ್ರಪತಿ ಶಿವಾಜಿಯ ಕಿರೀಟಧಾರಣೆ ಎಲ್ಲಿ ನಡೆಯಿತು? ಪುಣೆ, ಸೂರತ್, ರಾಯಗಢ, ಸಿಂಹಗಡ. ಈ ಛತ್ರಪತಿ ಶಿವಾಜಿಯವರ ಕಿರೀಟಧಾರಣೆ ರಾಯ್ಗಢದಲ್ಲಿ ನಡೀತದೆ, ರಾಯ್ಗಢ. 22ನೇ ಪ್ರಶ್ನೆ, ಮೈಸೂರು ಚಲೋ ಚಳವಳಿ ಯಾವಾಗ ನಡೆಯಿತು? ಮೈಸೂರು ಚಲೋ ಚಳವಳಿ ನಡೆತಕ್ಕಂತಹ ವರ್ಷ ಯಾವುದು? 1945, 1946, 1947, 1949. ಸರಿಯಾದ ಉತ್ತರ 1947ರಂದು ಈ ಮೈಸೂರು ಚಲೋ ಚಳವಳಿ ನಡೆತಕ್ಕಂಥದ್ದು. 23ನೇ ಪ್ರಶ್ನೆ, ಕೆಳಕಂಡ ಯಾವ ನದಿಯು ಪಕ್ಷಿಯ ಪಾದದ ಡೆಲ್ಟಾವನ್ನು ರೂಪಿಸುತ್ತದೆ? ಪಕ್ಷಿಯ ಪಾದದಾಕಾರದ ನದಿ ಯಾವುದು ಅಂತ ಇಲ್ಲಿ ಪ್ರಶ್ನೆ ಇದೆ ಸ್ನೇಹಿತರೆ. Option A Mississippi, Amazon, Ganga ಮತ್ತು ನೈಲ್ ನದಿ. ಇಲ್ಲಿ ಸರಿಯಾದ ಉತ್ತರ ಮಿಸಿಸಿಪ್ಪಿ. ಈ ಮಿಸಿಸಿಪ್ಪಿ ಅನ್ನೋದು ಪಕ್ಷಿಯ ಪಾದದಾಕಾರ, ಹಕ್ಕಿಯ ಪಾದದಾಕಾರ ಇರ್ತಕ್ಕಂತಹ ನದಿಯಾಗಿದೆ. 24ನೆಯ ಪ್ರಶ್ನೆ, ವಾತಾವರಣದ ಶಾಖ ಏರಿಕೆ ಹೇಗೆ ನಡೆಯುತ್ತದೆ? ವಾತಾವರಣದಲ್ಲಿ ಶಾಖ ಯಾವ ರೀತಿ ಉತ್ಪತ್ತಿಯಾಗುತ್ತದೆ ಅಂತ ಪ್ರಶ್ನೆ ಇದೆ ಸ್ನೇಹಿತರೆ. ಇಲ್ಲಿ ನೇರವಾಗಿ ಬೀಳುವ ಸೂರ್ಯನ ಕಿರಣಗಳಿಂದ, ಜ್ವಾಲಾಮುಖಿ ಚಿಮ್ಮುಗಳಿಂದ, ಇಲ್ಲಿ ಭೂಮಿಯ ವಿಕಿರಣಗಳಿಂದ, ಸಾಗರೀಯ ಪ್ರವಾಹಗಳಿಂದ ಅಂತ ಆಪ್ಷನ್ ಇವೆ. ಇಲ್ಲಿ ಸರಿಯಾದ ಉತ್ತರ ಭೂಮಿಯ ವಿಕಿರಣಗಳಿಂದ ಈ ಭೂಮಿ ಶಾಖವನ್ನು ಪಡಿತಕ್ಕಂಥದ್ದು ಸ್ನೇಹಿತರೆ. ಇಲ್ಲಿ ನೀವು ವಾತಾವರಣದ ಶಾಖ ಹೇಗೆ ಏರಿಕೆ ಆಗುತ್ತದೆ ಅಂತ ಪ್ರಶ್ನೆಯನ್ನು ನೋಡಿದಾಗ ನೇರವಾಗಿ ಬೀಳುವ ಸೂರ್ಯನ ಕಿರಣಗಳಿಂದ ಅಂತೇಳಿ ನೀವು ಟಿಕನ ಹಾಕಿಬಿಡ್ತೀರಾ. ಹಾಗಲ್ಲ ಸ್ನೇಹಿತರೆ, ಅದು ಭೂಮಿಯು ವಿಕಿರಣಗಳಿಂದ ಶಾಖವನ್ನು ಪಡಿತಕ್ಕಂತಹದ್ದು. 25ನೆಯ ಬ್ಯೂಟಿಫುಲ್ ಪ್ರಶ್ನೆ ಸ್ನೇಹಿತರೆ, ಚಿಕ್ಕದಾದ ಮಳೆಯ ಹನಿಗಳು ದುಂಡನೆಯ ಆಕಾರದಲ್ಲಿ ಇರುವುದಕ್ಕೆ ಕಾರಣ. ಈ ಮಳೆ ನೀರುಗಳು ಗುಂಡು ಗುಂಡಾಗಿ ಬೀಳ್ತವೆ ಸ್ನೇಹಿತರೆ, ಈ ಚೌಕಾಗಿ ಯಾಕೆ ಬೀಳಲ್ಲ, ತ್ರಿಭುಜಾಕಾರವಾಗಿ ಯಾಕೆ ಬೀಳಲ್ಲ, ಆಯತವಾಗಿ ಯಾಕೆ ಬೀಳಲ್ಲ ಅನ್ನುವ ಪ್ರಶ್ನೆ. ಈ ಮಳೆ ಹನಿಗಳು ದುಂಡು ದುಂಡಾಗಿ ಬೀಳಲು ಕಾರಣ ಏನು ಅಂತ ಪ್ರಶ್ನೆ ಇದೆ. ಇಲ್ಲಿ ಆಪ್ಷನ್ ಈ ರೀತಿಯಾಗಿವೆ: ಗುರುತ್ವ, ವಾತಾವರಣದ ಒತ್ತಡ, ಮೇಲ್ಮೈ ಸೆಳೆತ, ಸುಮ್ಮನೆ ಬೀಳ್ತವೆ. ಆಪ್ಷನ್ಗಳು ಈ ರೀತಿಯಾಗಿವೆ. ಇದನ್ನು ನೀವು ಕಮೆಂಟ್ ಮುಖಾಂತರ ಉತ್ತರವನ್ನ ನೀಡಬೇಕು ಸ್ನೇಹಿತರೆ. ಇಲ್ಲಿ ಪ್ರಶ್ನೆಯನ್ನ ಸರಿಯಾಗಿ ಓದಿ ಸ್ನೇಹಿತರೆ. ಚಿಕ್ಕದಾದ ಮಳೆ ಹನಿಗಳು ದುಂಡಾಗಿ ಬೀಳಲು ಕಾರಣ ಅಂತ ಪ್ರಶ್ನೆ ಇದೆ. ಇಲ್ಲಿ ಗುರುತ್ವ, ವಾತಾವರಣದ ಒತ್ತಡ, ಮೇಲ್ಮೈ ಸೆಳೆತ, ಸುಮ್ಮನೆ ಅಂತ 4 ಆಪ್ಷನ್ ಇವೆ. ಇದನ್ನ ಸರಿಯಾಗಿರ್ತಕ್ಕಂತಹ ಉತ್ತರವನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ನಮ್ಮ ಪ್ರಯತ್ನ ನಿಮಗೆ ಏನಾದರೂ ಇಷ್ಟವಾಗ್ತಾ ಇದ್ರೆ ನಮ್ಮ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಆಗಿ ಮತ್ತು ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಏನಾದರೂ ಶೇರ್ ಮಾಡಬೇಕು ಅನಿಸಿದ್ರೆ ಶೇರನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿತೆ. ಜೈ ಹಿಂದ್, ಜೈ ಕರ್ನಾಟಕ.